ಅಸ್ಸಾಮ್ ರಹಮತುಲ್ಲಾಹಿ ಇಬ್ಬರೂ ಮೊದಲನೆಯದಾಗಿ ಈ ದಿನ ಹಜರತ್ ತವಕ್ಕಲ್ ಮಸ್ತಾನ್ ಶಾ ರಹಮತುಲ್ಲಾ ಅಲೈ ಸಹದವರ್ದಿ ಹಾಗೂ ಮಸ್ಜಿದ ತವಕ್ಕುಲ್ ಮಸ್ತಾನ್ ಹಾಗೂ ಗೋಸಿಯಾ ಸರಾಯ ಈ ಒಂದು ಸಂಸ್ಥೆ ಏನಿದೆ ಇದು ಹಜರತ್ ತವಕ್ಕಲ್ ಮಸ್ತಾನ್ ಶಾ ರವರು ಎಂದು ಈ ಭಾಗದಲ್ಲಿ ಬಂದರು ಆಗಿಂದ ಈ ಸಂಸ್ಥೆ ನಡೀತಾ ಇದೆ ಇದರ ಇತಿಹಾಸ ಹಲವಾರು ವರ್ಷಗಳದ್ದಾಗಿರುತ್ತೆ ಈ ಇತಿಹಾಸಪೂರ್ವಕವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೊದಲನೆಯ ಬಾರಿಗೆ ಬೈಲಾಸ್ ಮಾಡಿ ಅದಾದ ನಂತರ ಈಗಿನವರೆಗೂ ನದಾ ಬಿರಾದರಿಯವರು ಈ ಸಂಸ್ಥೆಯನ್ನು ನಡೆಸಿಕೊಂಡು ಬಂದಿರುತ್ತಾರೆ ಜನರಲ್ ಬಾಡಿ ಆಫ್ ನದಾಬ್ ಎಂದು ಬೈಲಾಸ್ನಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಆಗಿರುತ್ತೆ ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಚುನಾವಣೆ ನಡೆಯಬೇಕಾಗಿತ್ತು ಆಗ ಕಾರಣಾಂತರಗಳಿಂದ ಚುನಾವಣೆಯನ್ನು ಮುಂದೂಡಲಾಯಿತು ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೊಂದು ಬೈಲಾಸ್ ಮಾಡಲ್ ಸ್ಕೀಮ್ ಮುಖಾಂತರ ಮಾಡಲಾಗಿತ್ತು ಅದರಲ್ಲಿ ನದಾಫ್ ಎಂದು ಬೋರ್ಡ್ ಮುಖಾಂತರ ಪಾಸ್ ಆಗಿತ್ತು ಆದರೆ ಆಗ ಕೆಲವರು ಈ ಬೈಲಾಸ್ ಸೆಕ್ಷನ್ ಸಿಕ್ಸ್ಟಿ ನೈನ್ಗೆ ಚಾಲೆಂಜ್ ಮಾಡಿದ್ದರು ಇದರ ನಂತರ ಆರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವೆಲ್ಲರೂ ಸೇರಿ ನದಾಫ್ ಕಮಿಟಿ ಸೇರಿ ಹೈಕೋರ್ಟ್ ಆಫ್ ಕರ್ನಾಟಕ ಡಬ್ಲ್ಯೂ ಪಿ ನಂಬರ್ ಒನ್ ಸೆವೆನ್ ಒನ್ ಟು ನೈನ್ ಬಾರ್ ಟು ಥೌಸಂಡ್ ಸೆವೆಂಟೀನ್ ಜಿ ಎಂ ವಕ್ ಮೊಕದ್ದಮೆಯಲ್ಲಿ ತಡೆಯಾಜ್ಞೆ ಇತ್ತು ಅದರಲ್ಲಿ ಹೊಸದಾಗಿ ಮೆಮೋ ಮುಖಾಂತರ ನಾವು ಸ್ಕೀಮ್ ಆಫ್ ಅಕಾ ಅಡ್ಮಿನಿಸ್ಟ್ರೇಷನ್ಸ್ ಫಾರ್ಮ್ನಲ್ಲಿ ಫಾರ್ಟಿ ಟು ನಂಬರ್ ಫಾರ್ಟಿ ಟು ಬೈಲಾಸ್ ಅನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅದರಲ್ಲಿ ದರ್ಗಾ ಹಜರತ್ ಮಸ್ತಾನ್ ಶಾ ಸುನ್ನಿ ಮಸ್ಜಿದ್ನಲ್ಲಿ ಸುನ್ನಿ ಹನ್ಫಿ ಇಸ್ಲಾಂ ಧರ್ಮವನ್ನು ಪಾಲಿಸಬೇಕು ಮತ್ತು ಇದರಲ್ಲಿ ಸದಸ್ಯರಾಗುವವರು ಸುನ್ನಿ ಹನ್ಫಿ ಮತ್ತು ನದಾಬ್ ಇರಬೇಕು ಎಂದು ಬರೆಯಲಾಗಿದೆ ನದಾ ಬಿರಾದರಿ ಎಂದರೆ ಯಾರು ಮೊದಲು ನಮ್ಮ ವೋಟರ್ ಲಿಸ್ಟ್ನಲ್ಲಿ ವಕ್ ಬೋರ್ಡಿನಿಂದ ಮಾನ್ಯತೆ ಪಡೆದಿದ್ದಾರೆ ಅವರೇ ಇರಬೇಕು ಎಂದು ಹೇಳಲಾಗಿದೆ ಇದನ್ನು ನ್ಯಾಯಾಲಯವು ಈ ಕೇಸಿನಲ್ಲಿರುವ ಎಲ್ಲರನ್ನೂ ಕರೆಸಿ ಪರಿಶೀಲಿಸಿ ಎಂದು ಹೇಳಲಾಗಿತ್ತು ಇದರ ಪ್ರಕಾರ ವಕ್ ಆಫೀಸರ್ ಎಲ್ಲ ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿ ಎಂದು ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಬೈಲಾಸನ್ನು ಅಪ್ರೂವ್ ಮಾಡಬಹುದು ಎಂದು ಹೇಳಿದ್ದಾರೆ ನಂತರ ಬೋರ್ಡ್ ಅಡ್ಮಿನಿಸ್ಟ್ರೇಟರ್ ಮತ್ತು ಸಿಇಒ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ ಐದರಂದು ಸ್ಕೀಮ್ ಆಫ್ ಅಕಾಮಿಡೇಷನ್ ಅಪ್ರೂವಲ್ ಮಾಡಿರುತ್ತಾರೆ ನಂತರ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಎಲೆಕ್ಷನ್ ಆಫೀಸರ್ ಮತ್ತು ಎನ್ರೋಲ್ಮೆಂಟ್ ಆಫೀಸರನ್ನು ಸಿಇಒ ಅಪಾಯಿಂಟ್ ಅಪಾಯಿಂಟ್ಮೆಂಟ್ ಮಾಡಿರ್ತಾರೆ ನಂತರ ಎಲೆಕ್ಷನ್ ಆಫೀಸರ್ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಎನ್ರೋಲ್ಮೆಂಟ್ ಆಫ್ ಮೆಂಬರ್ ಟು ದಿ ಜನರಲ್ ಬಾಡಿಯನ್ನು ಮಾಡಿರುತ್ತಾರೆ ಅದರ ಪ್ರಕಾರ ಎಂಟುನೂರ ಇಪ್ಪತ್ತೈದು ಜನರು ಎನ್ರೋಲ್ಮೆಂಟ್ ಆಗಿರುತ್ತಾರೆ ಏನಂದರೆ ಈ ಎಲೆಕ್ಷನ್ಗೋಸ್ಕರ ವೋಟರ್ ಐ ಡಿ ಏನು ಈ ನದಾಫ್ ಕಮಿಟಿಯ ಒಂದು ವೋಟರ್ ಐ ಡಿ ಅಂತ ಏನು ಮಾಡ್ತಾರೆ ಆ ಒಂದು ವೋಟರ್ ಐ ಡಿಯನ್ನು ಎಂಟುನೂರ ಇಪ್ಪತ್ತೈದು ಜನರಲ್ಲೂ ಎನ್ರೋಲ್ಮೆಂಟ್ ಮಾಡಿಕೊಂಡಿರ್ತಾರೆ ಅದಾದ ನಂತರ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತು ಐದರಂದು ಎಲೆಕ್ಷನ್ ನೋಟಿಫಿಕೇಷನ್ ಆಗಿರುತ್ತದೆ ಆ ಎಲೆಕ್ಷನ್ ನೋಟಿಫಿಕೇಷನ್ ಆಗಿರುವಂತಹ ಕಾಪಿ ಕೂಡ ಇಲ್ಲಿದೆ ಎಲೆಕ್ಷನ್ ನೋಟಿಫಿಕೇಷನ್ ಮಾಡಿರುವಂತಹ ಕಾಪಿ ಕೂಡ ಇಲ್ಲಿ ನಮ್ಮ ಕೈಯಲ್ಲಿದೆ ಅದನ್ನು ನೋಡಬಹುದು ದಾಖಲೆ ಸಮೇತ ಇದು ಹೇಳ್ತಾ ಇರೋದು ಯಾವುದೇ ಒಂದು ಆ ಊಹಾಪೋಹ ಅಲ್ಲ ಇದು ದಾಖಲೆ ಸಮೇತ ಇರುವಂಥ ಒಂದು ಕಾಪಿ ನಂತರ ಆ ಇಪ್ಪತ್ತ್ಮೂರು ಹನ್ನೊಂದರಂದು ಎಲೆಕ್ಷನ್ ನಡೆಯಬೇಕಿತ್ತು ಎಲ್ಲ ಸ್ಪರ್ಧಿಗಳಿಗೂ ಚಿಹ್ನೆಯನ್ನು ನೀಡಲಾಗಿತ್ತು ಎಲ್ಲರೂ ಯಾರ್ಯಾರು ಸ್ಪರ್ಧೆ ಮಾಡ್ತಾಯಿದ್ದಾರೆ ಅವರಿಗೆಲ್ಲ ಅವರ ಚಿಹ್ನೆ ಕೊಟ್ಟು ಗುರುದು ಕೊಟ್ಟು ಎಲೆಕ್ಷನ್ ಕೂಡ ಇಪ್ಪತ್ತ್ಮೂರು ಹನ್ನೊಂದು ಅಂದರೆ ಈ ದಿನ ಇವತ್ತು ಏನಿದೆ ಎಲೆಕ್ಷನ್ ಆಗಬೇಕಾಗಿತ್ತು ಆದರೆ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಲೆಕ್ಷನ್ ಮುಂದೂಡಲಾಗಿದೆ ಎಂದು ನೋಟಿಸ್ ಹಾಕಿರುತ್ತಾರೆ ಹತ್ತೊಂಬತ್ತನೇ ತಾರೀಕು ಇಪ್ಪತ್ತ್ ಮೂರಕ್ಕೆ ಎಲೆಕ್ಷನ್ ಆಗಬೇಕಾಯಿತು ಆದರೆ ಅಪ್ಪ ಹತ್ತೊಂಬತ್ತನೇ ತಾರೀಕು ಬಂದು ಎಲೆಕ್ಷನ್ ನಾವು ಮುಂದೂಡಿಸಿದ್ದೀವಿ ಅಂತ ಒಂದು ನೋಟಿಸ್ ಕೊಟ್ಟಿರ್ತಾರೆ ಕಾರಣ ಕೇಳಿದ್ರೆ ಎರಡು ಗುಂಪುಗಳನ್ನ ಕರೆಸಿ ಮಾತನಾಡುತ್ತೇವೆ ಎಂದು ಹೇಳ್ತಿದ್ದಾರೆ ಆದರೆ ಇಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲ ಇದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಯಾವುದೇ ಗುಂಪುಗಾರಿಕೆ ಇಲ್ಲ ಆದರೆ ಒಂದು ಸೃಷ್ಟಿ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದೆ ಆದರೆ ಈ ಸಂಸ್ಥೆಯನ್ನು ಈಗಿನವರೆಗೆ ನದಾಪಿರಾದರಿಯವರೇ ನಡೆಸಿಕೊಂಡು ಬಂದಿದ್ದು ಅದಕ್ಕೆ ಪೂರಕ ದಾಖಲೆಗಳಿದೆ ಕಾ ತಲೆಮಾರುಗಳಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಅವರ ತಾತ ಮುತ್ತಾತನ ಕಾಲದಿಂದಲೂ ಈ ಒಂದು ಸಂಸ್ಥೆಯನ್ನು ನದಾಫ್ ಕಮಿಟಿಯವರೇ ನಡೆಸ್ಕೊಂಡು ಬಂದಿರೋದಕ್ಕೆ ದಾಖಲೆಗಳಿದೆ ಹಾಗಾಗಿ ಅದಕ್ಕೆ ಪೂರಕ ದಾಖಲೆಗಳಿದೆ ಎಲ್ಲವನ್ನು ಪರಿಶೀಲಿಸಿದ ನಂತರವೇ ಚುನಾವಣೆಯ ಘೋಷಣೆಯಾಗಿತ್ತು ಎಲ್ಲ ಡಾಕ್ಯುಮೆಂಟ್ನ ವೆರಿಫಿಕೇಷನ್ ಮಾಡಿ ನಂತರ ಈಗ ಎಲೆಕ್ಷನ್ ಮಾಡ್ಬೋದು ಅಂತಲೇ ಎಲೆಕ್ಷನ್ ಅನೌನ್ಸ್ ಆಗಿತ್ತು ಎಲೆಕ್ಷನ್ ಅದ್ ಸಾದಾಗ ಈಗ ವಿನಾಕಾರಣ ಚುನಾವಣೆಯನ್ನು ಮುಂದೂಡುತ್ತಿದ್ದಾರೆ ಯಾವುದೇ ಕಾರಣ ಇಲ್ಲ ಚುನಾವಣೆ ಬೇಕು ಅಂತಲೇ ಒಂದು ಮುಂದೂಡಲಾಗಿದೆ ಅಂತ ಗೊತ್ತಾಗ್ತಿದೆ ಆದ್ದರಿಂದ ನಾವು ಅಂದರೆ ನದಾ ಬಿರಾದರಿಯವರು ಈ ಕೂಡಲೇ ಚುನಾವಣೆ ಮಾಡಲೇಬೇಕು ಎಂದು ನಮ್ಮ ವಕ್ ಮತ್ತು ವಸತಿ ಸಚಿವರು ಅಲ್ಪಸಂಖ್ಯಾತ ಸಚಿವರಾದಂತಹ ಮಾನ್ಯ ಬಿ ಜೆಡ್ ಜಮೀರ್ ಅಹಮದ್ ಖಾನ್ರವರಿಗೆ ಮತ್ತು ವಕ್ ಆಫೀಸರ್ಸ್ ಯಾರಿದ್ದಾರೆ ಅವರಿಗೆ ವಕ್ ಮಂಡಳಿಯ ಅಧ್ಯಕ್ಷರಿಗೆ ಈ ಮುಖಾಂತರ ಎಲ್ಲ ನದಾ ಪರವಾಗಿ ಒಂದು ಕಳಕಳಿಯ ಮನವಿ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಈ ಮನವಿಯು ಬೇರೆ ರೂಪಕ್ಕೆ ಹೋಗಬಾರ್ದು ಅದಕ್ಕಾಗಿ ದಯವಿಟ್ಟು ನೀವು ಸಹಕರಿಸಿ ಈ ಚುನಾವಣೆಯನ್ನು ಯಾವುದೇ ಕಾರಣಕ್ಕೂ ಮತ್ತೆ ಮುಂದೂಡಬೇಡಿ ಆದಷ್ಟು ಬೇಗ ಈ ಚುನಾವಣೆಯನ್ನು ಮಾಡಬೇಕು ಅಂತ ಎಲ್ಲ ನದಾ ಬಿರಾದರಿಕೆ ವತಿಯಿಂದ ಮನವಿ ಮಾಡುತ್ತಿದ್ದೇವೆ ಧನ್ಯವಾದಗಳು